ಚಿಕನ್ ಸೂಪ್ ಮಾಡುವ ರೆಸಿಪಿ. ಒಲೆ ಮ್ಯಾಗ ತವಿ ಇಟ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡೇನಿ, ಬೆಳ್ಳುಳ್ಳಿ, ಶುಂಠಿ, ಧನ್ಯಾ, ಕಾಳು ಮೆಣಸು, ಮೆಣಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ ಹಾಕ್ಕೊಂಡೇನಿ ರೀ. ಇದನ್ನ ಚೆಂದಾಗಿ ಹುರ್ಕೊಳ್ಬೋದು, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದು. ಉಳ್ಳಾಗಡ್ಡಿನೂ ಒಂದು ಸಣ್ಣ ಗಾತ್ರದ ಉಳ್ಳಾಗಡ್ಡಿ ಹುರ್ ಹುರ್ಕೊಂಡು ಬಂದೀನಿ. ಇದನ್ನೂ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬರೋಣ ರೀ. ಪೇಸ್ಟ್ ಮಾಡ್ಕೊಂಡು ಬಂದು ಒಂದು ಕುಕ್ಕರ್ ಎಣ್ಣೆ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಸಣ್ಣ ಗಾತ್ರದ ಇದನ್ನು ಚಿಕನ್ ತೊಳ್ಕೊಂಬರೋಣ. ತೊಳ್ಕೊಂಬ
ಪಲಾವ್ ಎಲೆ ಹಾಕ್ಕೊಂಡೇನಿ ರೀ. ಪಲಾವ್ ಎಲೆ ಹಾಕ್ಕೊಂಡಿ ಈಗ ಚಿಕನ್ ಹಾಕ್ಕೊಂಡೇನಿ ರೀ. ಚಿಕನ್ ಹುರ್ಕೊಳ್ಳೋಣ. ಈಗ ಅರ್ಶಿನ ಪುಡಿ ಹಾಕ್ಕೊಂಡೇನಿ ರೀ, ಉಪ್ಪು ಹಾಕ್ಕೊಂಡೇನಿ ರೀ. ಈಗ ರುಬ್ಬಿಟ್ಕೊಂಡಿದ್ದು ಮಸಾಲೆ ಹಾಕೋತೀನಿ ರೀ. ಈಗ ರುಬ್ಬಿಟ್ಕೊಂಡಿದ್ದು ಮಸಾಲೆ ಹಾಕೀನಿ ರೀ. ಇನ್ನು ನೀರು ಹಾಕೊಳ್ಳೋಣ. ನೀರು ಹಾಕ್ಕೊಂಡು ಮ್ಯಾ ಮುಚ್ಕೊಂಡು ಮುಚ್ಚಿಡೋಣ ರೀ. ಇದೊಂದು ಆರು ಸೀಟಿ ಹೊಡ್ರಿ, ಫುಲ್ ಕುದಿಬೇಕಿದು.
ಚಿಕನ್ ಸೂಪ್ ರೆಡಿ ಆಯ್ತು ರೀ. ಈ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.